Thotake hogo timma,
ತೋಟಕ್ಕೆ ಹೋದ ತಿಮ್ಮ,
ತೋಳ ಬಂದಿತಮ್ಮ,
ತೋಳ ಬನ್ನಿ ತುಮ್ಮ,
ಹಸು ಮೈಸೋ ತಿಮ್ಮ,
ಅದು ಮೇಚೋ ತಿಮ್ಮ,
ಹಸು ಹಾದಿತಮ್ಮ,
ಹಸು ಆರು ತುಮ್ಮ,
ಒಲೆ ಉರ್ಸೋ ತಿಮ್ಮ,
ಒಡೆ ತಿಮ್ಮ,
ಉರಿ ಸುಟ್ಟಿತಮ್ಮ,
ಉರಿ ಸುತ್ತಿ ತುಮ್ಮ,
ಪಾಠ ಬರೆಯೋ ತಿಮ್ಮ,
ಪಾದ ಪದ ತಿಮ್ಮ,
ಬಳಪ ಇಲ್ಲ ಅಮ್ಮ,
ಪಾಪ ಇಲ್ಲ ಅಮ್ಮ,
ಹೂವು ಬಿಡಿಸೋ ತಿಮ್ಮ,
ಹೂವು ಬಿಡೋ ತಿಮ್ಮ,
ಹಾವು ಬಂದಿತಮ್ಮ,
ಹಾವು ಬಂದಿತಮ್ಮ,
ಕಾವಲಿ ತಾರೋ ತಿಮ್ಮ,
ಕಾವೇಲಿ ತಾರೋ ತಿಮ್ಮ,
ಕಾಲು ನೋವು ಅಮ್ಮ,
ಕಾಲು ನೋವು ಅಮ್ಮ,
ನೀರು ಸೇದೋ ತಿಮ್ಮ,
ನೀರು ಸೇರೋ ತಿಮ್ಮ,
ಕೈ ನೋವು ಅಮ್ಮ,
ಕೈ ನೋವು ಅಮ್ಮ,
ಊಟಕ್ಕೆ ಬಾರೋ ತಿಮ್ಮ,
ಊಟಕ್ಕೆ ಪಾದ ತಿಮ್ಮ,
ಓಡಿ ಬಂದೆ ನಮ್ಮ.
ಓಡಿ ತನ್ನದಮ್ಮ.